ಸ್ನೇಹಿತರೆ ನಮಸ್ಕಾರ, ನಾನೀಗ ನಮ್ಮ ತೋಟಕ್ಕೆ ಬಂದಿದ್ದೇನೆ. 2-3 ಮಂತ್ಸ್ ಬಿಫೋರ್ ನಾವು ಗಿಡಗಳಿಗೆಲ್ಲ ಬ್ಲ್ಯಾಕ್ ಪೆಪ್ಪರನ್ನು ಪ್ಲ್ಯಾಂಟ್ ಮಾಡಿದ್ವಿ ಅರೇಕಾನಟ್ಗೆ, blackpepper ಮತ್ತು ಕೋಕೋ. ಈಗ ಅದು ಏನಾಗಿದೆ, ಸ್ವಲ್ಪ ಗ್ರೋ ಆಗಿದೆ. ಕೆಲವೊಂದೆಲ್ಲ ಗ್ರಾಫ್ಟೆಡ್ ಪ್ಲ್ಯಾಂಟ್ಸ್ ಸತ್ತೋಗಿದೆ. ಅದನ್ನು ಈಗ ಯಾವುದೆಲ್ಲ ಜೀವ ಇದೆ ನೋಡಿ, ಯಾವುದೆಲ್ಲ ಅದರಲ್ಲಿ ಮೊಳಕೆ ಬಂದಿದೆ, ಅದನ್ನು ನಾನೀಗ ಗಿಡಗಳಿಗೆ ಕಟ್ಟಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಸ್ವಲ್ಪ ಕ್ಲೀನ್ ಮಾಡಿ, ವೈಲ್ಡ್ ಕ್ರೀಪರ್ಸ್ ಎಲ್ಲ ಜಾಸ್ತಿ ಗ್ರೋ ಆಗಿರೋದ್ರಿಂದ blackpepper ಅಷ್ಟು ಗ್ರೋ ಆಗಲಿಲ್ಲ. ಅದಕ್ಕೇನೆ ನಾನು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ blackpepper ಪ್ಲ್ಯಾಂಟನ್ನು ಅಡಿಕೆ ಗಿಡಗಳಿಗೆ ಕಟ್ಲಿಕ್ಕೆ ಬಂದಿದ್ದೇನೆ. ನೋಡೋಣ. ಇದಿಲ್ಲಿ ನೋಡ್ಬೋದು ನೀವು, ಇದು blackpepper, ಇದು ಗ್ರಾಫ್ಟೆಡ್ ನೋಡ್ಬೋದು, ಇಲ್ಲಿ ಗ್ರಾಫ್ಟ್ ಆಗಿರುವಂಥದ್ದು. ಇದು ಪಣಿಯೂರ್ 1 ವೆರೈಟಿ ಇದು. ಈಗ ಇದಷ್ಟು ಗ್ರೋ ಆಗಲಿಲ್ಲ. ಇದು ನೋಡ್ಬೋದು, ಇದು ಆಲ್ಮೋಸ್ಟ್ ಗ್ರೋ ಆಗಿದೆ. ಹೀಗೆ ಇದನ್ನ ಇಲ್ಲಿಗೆ ಒಂದು ಬಳ್ಳಿ ಹಾಕಿ ಇದನ್ನ ಹಿಂಗೆ ಕಟ್ಟಿದ್ರೆ ನೆಕ್ಸ್ಟ್ ಇಲ್ಲಿಂದಾನೇ ಗ್ರೋ ಆಗಿ ಹೋಗ್ತದೆ. ಈಗ ಇನ್ನೊಂದು ದೊಡ್ಡ ಗಿಡ ನೋಡ್ಬೋದು ಇಲ್ಲಿ, ಇದು ನೋಡ್ಬೋದು. ಇದು ಆಲ್ರೆಡಿ ನಿನ್ನೆ ನಾನು ಇದನ್ನ ಕಟ್ಟಿ ಹೋಗಿದ್ದೆ, ನೋಡ್ಬೋದು ಇಷ್ಟೊಂದು ಗ್ರೋ ಆಗಿದೆ. Most of the plant grow ಆಗ್ಲಿಲ್ಲ. ಇದು ನೋಡ್ಬೋದು ನಮ್ಮ ಅಡಕೆ, ಇದು ಗ್ರೋ ಆಗ್ಲಿಲ್ಲ. ಇದು ನೋಡಿ, ಇದಷ್ಟು ಗ್ರೋ ಆಗ್ಲಿಲ್ಲ. ಇದಕ್ಕೆ ಇದು ಗ್ರಾಫ್ಟ್ ಆಗಿರುವಂತದ್ದು ಸತ್ತೋಗಿದೆ. ಇದನ್ನ ನಾನೀಗ ಪುನಃ ನರ್ಸರಿಯಿಂದ ಇಲ್ಲ ಅಂದ್ರೆ ನಮ್ಮ ಹತ್ರ ಬೇರೆ ಗಿಡ ಇದ್ರೆ ಅದನ್ನ ತಂದು ನಾವು ಇಲ್ಲಿ ಗ್ರಾಫ್ಟ್ ಮಾಡ್ಬೋದು. ಇದು ಕಾಡು ಹಿಪ್ಪಲಿ ಗಿಡ ಅಂತ ಹೇಳ್ತೇವೆ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಇದು ಆ ಹಿಂದ್ಗಡೆ ಇರುವಂತದ್ದು ಗ್ರಾಫ್ಟ್ ಆಗಿರುವಂತದ್ದು, ಅದು ಅದರಲ್ಲಿ ಬಂದಿದೆ. ಇಲ್ಲಿ ನೀವು ನೋಡಿದ್ರೆ ಇದು ಕಾಡು ಹಿಪ್ಪಲಿ ಗಿಡ. ಇದು ಗ್ರೋ ಆಗಿರೋದ್ರಿಂದ ಇದ್ರದ್ದು ಗ್ರೋತ್ ಕಮ್ಮಿ ಆಗಿದೆ. ಅದಕ್ಕೋಸ್ಕರನೇ ಇದು ಇಲ್ಲಿಗೆ ಕಟ್ ಮಾಡ್ಬೇಕು. ಇದು ಇಲ್ಲಿಗೆ ಕಟ್ ಮಾಡೋದ್ರಿಂದ ನ್ಯೂಟ್ರಿಷನ್ಸ್ ಎಲ್ಲ ಇದಕ್ಕೆ ಹೋಗ್ತದೆ, ಇದು ಗ್ರೋ ಜಾಸ್ತಿ ಆಗ್ತದೆ. ಇದನ್ನೀಗ ನಾನು ಸ್ವಲ್ಪ ಇಲ್ಲಿ ನೋಡ್ಬೋದು. ಇದನ್ನ ನಾವು ಕ್ಲೀನ್ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಮಧ್ಯ ಮಧ್ಯ ನಾವು ಕೋಕೋ ಪ್ಲಾಂಟ್ಸ್ ಅನ್ನು ಸಹ ಪ್ಲಾಂಟ್ ಮಾಡಿದ್ದೇವೆ. ಇದು ನೋಡ್ಬೋದು, ಇದು ಕೋಕೋ ಪ್ಲಾಂಟ್. ಇದು ನಾವು ಬ್ರಷ್ ಕಟ್ರಲ್ಲಿ ಕ್ಲೀನ್ ಮಾಡೋದ್ರಿಂದ ಇದಕ್ಕೆ ಕೆಲವೊಮ್ಮೆ ಈ ಬೇರೆ ಗಿಡಗಳಿಗೆ ಸಹ blackpepper ಮತ್ತೆ ಕೋಕೋಗೆ ಸಹ ತೊಂದರೆ ಆಗ್ತದೆ ಅಂತ ನಾವು ಇದನ್ನು ಕ್ಲೀನ್ ಮಾಡಿಲ್ಲ ಆಕ್ಚುಲಿ. ಈಗ ನಾನು ಫ್ರೀ ಇರೋದ್ರಿಂದ ಸ್ವಲ್ಪ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಹೋಗುವಂತ ಬಂದಿದ್ದೇನೆ ನಮ್ಮ ತೋಟಕ್ಕೆ. ಒಂದ್ಸರ್ತಿ ನಾನೀಗ ಸ್ವಲ್ಪ ಕ್ಲೀನ್ ಮಾಡಿ ಇದನ್ನ ಕಟ್ತೇನೆ, ಆಮೇಲೆ ನಿಮ್ಗೆ ನಾನು ಹೇಗೆ ಕಟ್ಟಿದ್ದೇನೆ ಅಂತ ತೋರಿಸ್ತೇನೆ ಸ್ನೇಹಿತರೆ. ಈಗ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೇನೆ ಇಲ್ಲಿ ಒಂದ್ ಸೆಕ್ಷನ್ ಇದು. ಇಲ್ಲಿ ನೋಡ್ಬೋದು, ಇದು ಗ್ರಾಫ್ಟೆಡ್ ಅಲ್ಲ, ಇದು ವಿದೌಟ್ ಗ್ರಾಫ್ಟೆಡ್ ಸಿಗ್ತದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇದರಲ್ಲಿ ಇದ್ರದ್ದು ಗ್ರೋತ್ ನೋಡಿ ನೀವು, ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಇಲ್ಲೂ ಇದು ಯಾವುದೆಲ್ಲ ಗ್ರಾಫ್ಟೆಡ್ ಅಲ್ಲ ನೋಡಿ, ಆ ಪ್ಲಾಂಟ್ ಇದೆಲ್ಲ 100% ಸಕ್ಸಸ್ ರೇಟ್ ಇದೆ. ಯಾವುದೆಲ್ಲ ಗ್ರಾಫ್ಟೆಡ್ ತಂದಿದ್ದೇವೆ ಅದಕ್ಕೆ ಸ್ವಲ್ಪ ಕೇರ್ ಜಾಸ್ತಿ ಬೇಕಾಗ್ತದೆ. ಈಗ ನೋಡಿ, ಇದು ಗ್ರಾಫ್ಟ್ ಮಾಡಿರೋದು ಸತ್ತೋಗಿದೆ. The mortality rate is more.
ಇಲ್ಲಿ ನೋಡ್ಬೋದು, ಇದು ಗ್ರಾಫ್ಟ್ ಮಾಡಿದ್ದು, ಇದು ಬದುಕಿದೆ. ಇಲ್ಲಿ ಎರಡು ಸಕ್ಸಸ್ ಇದೆ, ನೋಡ್ಬೋದು. ಇದು ಗ್ರಾಫ್ಟೆಡ್ ಅಲ್ಲ, ಇದು ಚೆನ್ನಾಗಿದೆ. ಇಲ್ಲಿದು ಒಂದು ಸತ್ತಿದೆ. ಈ ಕಡೆದು ಇದು ಗ್ರಾಫ್ಟೆಡ್ ಅಲ್ಲ, ಇದು ಬದುಕಿದೆ. ಇದ್ಯಾವುದು ಗ್ರಾಫ್ಟೆಡ್ ಅಲ್ಲ. ನಾನು ನಿಮಗೆ ಗ್ರಾಫ್ಟೆಡ್ ಇದು ಚೆನ್ನಾಗಿ ಗ್ರೋ ಆಗಿರುವಂಥದ್ದು ತೋರಿಸ್ತೇನೆ, ನೋಡ್ಬೋದು. ಗ್ರಾಫ್ಟೆಡ್ ಅಲ್ಲಿ ಇದು ಒಂದೇ, ಇದು ಎರಡೇ ಗಿಡ ಅನಿಸ್ತದೆ ಇಷ್ಟು ಚೆನ್ನಾಗಿ ಗ್ರೋ ಆಗಿರುವಂಥದ್ದು. From next time I would prefer without grafted one. The success rate is 100%. ಅದಕ್ಕೋಸ್ಕರ ಇದರಲ್ಲಿ ಗ್ರಾಫ್ಟೆಡ್ ಮತ್ತು ನಾನ್ ಗ್ರಾಫ್ಟೆಡಿಗೆ ಡಿಫ್ರೆನ್ಸ್ ಅಂತಂತ ಹೇಳಿದ್ರೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಅಂತ. For that reason we have planted grafted as well as non grafted ones. ಇಲ್ಲಿ ನೋಡ್ಬೋದು ನೀವು, this one is non grafted. See the level of growth in this. These are turmeric plants. ಅದು ಆ ಕಡೆ ನೋಡ್ಬೋದು ನೀವು. This one is kagzi nimbu. We have around 10 plants. ನೋಡ್ಬೋದು. ಇದು ನೋಡಿ, ಇದು ಗ್ರೋತ್ ಇಲ್ಲ, ಬಟ್ ಸಾಯ್ಲಿಲ್ಲ ಗಿಡ. ಫಾರ್ that reason ನಾನು ಅದಕ್ಕೀಗ ಕಟ್ಟಿದ್ದೇನೆ. ಇದು ನೋಡ್ಬೋದು, ಇದು ಗ್ರಾಫ್ಟೆಡ್. ಇಲ್ಲಿ ನೋಡ್ಬೋದು, ಇದು ಗ್ರಾಫ್ಟ್ ಮಾಡಿರೋದು. ಇದು ಗ್ರೀನ್ ಇದೆ, ಬಟ್ ಅದು ಗೊತ್ತಿಲ್ಲ ಬದುಕ್ತದೆ ಇಲ್ವಾ ಅಂತ. For that reason whenever I have grafted stick, ನಾನು ಇದಕ್ಕೆ ಗ್ರಾಫ್ಟ್ ಮಾಡ್ತೇನೆ. ನನ್ಗೆ ಗ್ರಾಫ್ಟ್ ಮಾಡ್ಲಿಕ್ಕೆ ಬರ್ತದೆ. I will take advice from our friend who has nursery. ಅವ್ರ ಹತ್ರ ಕೇಳಿ ನಾನು ಗ್ರಾಫ್ಟ್ ಮಾಡ್ತೇನೆ. ಇದು ನೋಡ್ಬೋದು, ಇದು ಟರ್ಮೆರಿಕ್ ಪ್ಲ್ಯಾಂಟ್ಸ್ ನೋಡ್ಬೋದು. ಇದು ನಂದು ಅರೆಕನೆಟ್ ಪ್ಲ್ಯಾಂಟ್ಸ್. ಕೆಲವುದಕ್ಕೆ ಅಡಿಕೆ ಬಂದಿದೆ, ಕೆಲವುದಕ್ಕೆ ಬರಲಿಲ್ಲ. ಪ್ರೊಬೆಬ್ಲಿ ನೆಕ್ಸ್ಟ್ ಇಯರ್ ತುಂಬ ಚೆನ್ನಾಗಿ ಬರ್ತದೆ ಅನ್ನಿಸ್ತದೆ. ನೋಡ್ಬೋದು, ಇದು ನೋಡ್ಬೋದು, ಇದು ನಾನ್ ಗ್ರಾಫ್ಟೆಡ್ ಒನ್, ಚೆನ್ನಾಗಿ ಬಂದಿದೆ. This one, this section almost I have cleaned. ಅದು ಬಳ್ಳಿ ಕಮ್ಮಿ ಆಯಿತು ಕಟ್ಟಲಿಕ್ಕೆ. So tomorrow I will get it and I will tie for this section. Maybe we have this section also tomorrow, I will see it. ಇಲ್ಲಿ ತನಕ ಈ ವಿಡಿಯೋ ನೋಡಿದ್ರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.